Orange colour, full orange colour ಬಂದ್ಬಿಟ್ಟಿತ್ತು. ಆಗ ಅಲ್ಲೊಂದು ಗಿಡ ಇದೆ ನೋಡಿ, ಆ ಥರ
ಹಾಂ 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 ಆ ಥರ.
ಯಾವುದು?
ಇತ್ತು.
ಹಾಂ,
ಅದು ಎಲ್ಲೋ ರೇರಾಗಿ ಒಂದೊಂದು ಒಂದೊಂದು ಇದೆ.
ಇಲ್ಲಿದಾವೆ ನೋಡಿ, ಅದರಲ್ಲೂ ಚಿಗುರು ಬಂದಿದೆ.
ಹಾಂ ಹಾಂ, ತೋರಿಸ್ತೀರಾ ಸರ್ ಯಾವುದಾದ್ರೂ ಆ ಥರ ಹೆಂಗಿತ್ತು
ಚಿಗುರು ಬಂದಿದ್ದೆ.
ಹಾಂ, ಬನ್ನಿ.
ಅಂತ? ಯಾವುದನ್ನ ಒಂದು ಗಿಡ ತೋರಿಸಿದ್ರೆ ಒಳ್ಳೆಯದು. ಫೋಟೋನು ಹಾಕೋಣ ಬೇಕಾದರೆ.
ಇಲ್ಲ ಸರ್, ಅದು ಚೇಂಜ್ ಆಗಿಬಿಟ್ಟಿದೆ ಇದೆ
ಅದು ಬದಲಾಗಿದೆ, ಅದು ಚಿಗುರು
ಈ ಥರ ಇಲ್ಲಿ
ಸರ್.
ಇಲ್ಲ ಸರ್, ಇಲ್ಲಿದೆ ಬನ್ನಿ.
ಅಲ್ಲಲ್ಲಲ್ಲ, ಇಲ್ಲಿ ಬನ್ನಿ.
ಅದು ಚೇಂಜ್ ಆಗ್ಬಿಟ್ಟಿದೆ.
ನೋಡಿ ಇಲ್ಲಿ ಈ ಥರ ಎಲೆಗಳು
ಅಷ್ಟು ಹ್ಞೂ ಇದೆಯಾ, ರೇರಾಗಿ ಒಂದೊಂದಿದೆ.
ನೋಡಿ.
ಹಾಂ ಹಾಂ, ಎಲ್ಲೋ ಒಂದೊಂದು ಈ ಥರ
ಹ್ಞೂ,
ನೋಡಿ ಹಿಂಗೆ ಎಣ್ಣೆ ಎಲೆ ಆಗ್ತಿತ್ತು ಅಂತ
ಈ ಥರ ಹಣ್ಣೆಲೆ ಇರೋದು.
ಹಣ್ಣೆಲೆಗಳಾಗಿ
ಇದೇ ಕಂಪ್ಲೇಂಟ್ ಅವ್ರಿಗೆ ಬಂದಿದ್ದು ನೋಡಿ.
ಹ್ಞೂ,
ಬಂದಿದ್ದು ಫೋಟೋಸ್ ಕಳಿಸಿದ್ನಲ್ಲ ಮೇಡಮ್ರೆ.
ಹಿಂಗೆ ಇದೆ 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 ಸರ್, ಫೋಟೋಸ್ ಇದೆ.
ಹೌದೌದು.
ಮತ್ತೆ ನೋಡಿ ಈ ಥರ ಎಣ್ಣೆಲೆ ಆಗಿ ಉದುರ್ತಾ ಇದೆ.
ಹ್ಞೂ,
ಈಗ ಇದರಲ್ಲೂ ಕೂಡ ಚಿಗುರು ಬಂದ್ಬಿಟ್ಟಿದೆ, ಕವರ್ ಆಗೋಗಿದೆ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಚಿಗುರು ಬಂದು ಕವರ್ ಆಗೋಗ್ಬಿಟ್ಟಿದೆ.
ಕವರ್ ಆಗೋಗಿದೆ.
ಮತ್ತೆ ಮೊಗ್ಗು ಚೆನ್ನಾಗಿ ಬರ್ತಾ ಇದೆ.
ಹಾಂ,
ಅಲ್ಲಿ ನಿಮ್ಮ ಅಂಗಡಿ ಮುಂದೆ ಹೂ ಇಟ್ಟಿದ್ರಿ.
ಹಾಂ, ಫೋನು.
ಆ ಹೂ ಇಟ್ಟಿದಾಗ ನಾವು ಅಲ್ಲಿ ಕೇಳಿದಾಗ ನಿಮ್ಮ ಶ್ರೀಮತಿಯವರು ಅನ್ಸುತ್ತೆ, ಅವ್ರನ್ನ ಕೇಳಿದಾಗ ಹೇಳ್ತಾ ಇದ್ರು, ಮೊದಲು ಹೂ ಈ ಕಲರ್ ಇರಲಿಲ್ಲ, ಇವಾಗ ಒಳ್ಳೆ ಕಲರ್ ಬರ್ತಾ ಇದೆ, ಒಳ್ಳೆ ದಪ್ಪ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು.
ಇವಾಗ ಅಂಗಡಿಗೆ ಬರೋ ಗ್ರಾಹಕರು, ನೀವು ಹೂನ ನೇರವಾಗಿ ಮಾರ್ತಾ ಇದ್ದೀರಾ ನಿಮ್ಮ ತೋಟದ್ದು, ಬರ್ತಾ ಇರೋಂಥ ಗ್ರಾಹಕರು ಏನ್ ಹೇಳ್ತಾ ಇದ್ದಾರೆ ತಗೊಳಕ್ ಬರೋರು?
ತಗೊಳಕ್ಕೆ ಬರೋರು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಬೇರೆ ಹೂಕ್ಕಿಂತ ಬೇರೆ ಇವಾಗ ಆಲ್ರೆಡಿ ನಾವು ನೋಡಿದ್ರೆ
ಬೇರೆ ತೋಟಗಳು ಕನ್ಫರ್ಮ್ ಮಾಡಿದ್ರೆ ನಮ್ಮ ತೋಟ ಒಂದು 90, ಒಂದು 70% ಪಿಕಪ್ ಆಗಿದೆ.
ಪಿಕಪ್ ಆಗಿದೆ. ಈಗ ಎಲ್ಲಾ ಕಡೆನೂ ಬಿಸಿಲು ಜಾಸ್ತಿ ಇರೋದ್ರಿಂದ ಟ್ರಿಪ್ಸ್ ಹಾವಳಿ, ಟ್ರಿಪ್ಸ್ ಅಂತಂದ್ರೆ ಸಿಕ್ಕಾಪಟ್ಟೆ ಎಲೆ ಮೊಗ್ಗು ಎಲ್ಲ ತಿಂತಾ ಇದೆ. ಅಷ್ಟ ಹಾವಳಿನಲ್ಲೂ ಇವತ್ತು ಗಿಡ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂದ್ರೆ ಗೋಲ್ಡನ್ ಸಾಯಿಲ್ ಕೆಲಸ ಮಾಡಿದೆ ಅಂತ ಅನಿಸ್ತಾ ಇದೆಯಾ?
ಮಾಡಿದ್ದೆ ಮೇಡಮ್ ಅವರೇ,
ಹಾ ಸರ್, ನಿಮ್ಗೆ ನೀವು ನಂಬಿಕೆಯಿಂದನೇ ಮಾಡಿದೀರಾ, ಆ ನಂಬಿಕೆ ಗೋಲ್ಡನ್ ಸಾಯಿಲ್ ಉಳಿಸ್ಕೊಂಡಿದ್ಯಾ?
ಪರ್ಫೆಕ್ಟ್ಲಿ.
ಪರ್ಫೆಕ್ಟ್ಲಿ.
ಹ್ಞೂ, 100ಕ್ಕೆ 100 ಭಾಗ ಉಳಿಸ್ತದೆ, ಉಳಿಸ್ಕೊಂತದೆ.
ಈಗ ಗೋಲ್ಡನ್ ಸಾಯಿಲ್ನ ಹಂಗೆ ಕಂಟಿನ್ಯೂ ಮಾಡ್ಬೋದಾ?
ಮಾಡಲೇಬೇಕು. ನಾನು ಇನ್ನು ಫರ್ಟಿಲೈಸರ್ಸ್ ಅಂತೂ ನಾನು ಭೂಮಿಗೆ ಕೊಡಲ್ಲ.
ಹಾ ಹಾ, ನಿಮ್ಗೆ ರೂಟ್ ಡೆವಲಪ್ಮೆಂಟು ಈಗ ಆಲ್ರೆಡಿ ನೋಡಿದ್ದೀರಾ, ಚಿಗುರು ಎಲ್ಲ ಬಂದಿದೆ.
70ಯಲ್ಲಿ ಅಂದರೆ 70, 72 ಅಲ್ಲಿ ದ್ರಾಕ್ಷಿ ಇದ್ದಿದ್ದು.
ಹಾ ಹಾ,
ಆ ಕಾಲದಿಂದ ಫರ್ಟಿಲೈಸರ್ ಹಾಕಿ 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 ನಮ್ಮ ಭೂಮಿ ಹದಗೆಟ್ಟೋಗಿದೆ.
ಅದ್ಗೆಟ್ಟೋಗಿದೆ, ಹೌದು.
ಕ್ಯಾಪ್ಸಿಕಮ್ ಹಾಕಿದರೆ ಅದು ಗಿಡ ಎಲ್ಲ ಸತ್ತೋಗೋದು, ಅಂದರೆ ಬಿಲ್ಟ್ ಆಗಿಬಿಟ್ಟಿದೆ ಭೂಮಿ.
ಹಾ ಹಾ,
ಆ ಬಿಲ್ಟ್ ಆಗಿದೆ ಅಂತಂದರೆ ಭೂಮಿ ಸತ್ತೋಗಿದೆ, ಅದು ಸತ್ವಾಂಶ ಇಲ್ಲ ಅಂತ ನನ್ನ ಅನಿಸಿಕೆ.
ಸತ್ತೋಗಿದೆ. ಹಾ, ಹೌದು ಹೌದು.
ತಮ್ಮ ಅನಿಸಿಕೆ ಏನೋ ನನಗೆ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟು, ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ.
ಇಲ್ಲ ಸರ್, ಆಕ್ಚುಲಿ ನೀವ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಒಬ್ರು ರೈತರು ಅಂದ್ರೆ ಅವರ ಭೂಮಿ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ರೈತರು ಗೊತ್ತಿರುತ್ತೆ.
ಇಲ್ಲ.
ಪ್ರತಿ ವರ್ಷ ಏನು ಬಳಕೆ ಮಾಡಿದ್ರ, ಹೋದ್ ವರ್ಷ ಬೆಳೆ ಯಾವ ತರ ಬಂದಿತ್ತು, ಈ ವರ್ಷ ಯಾವ ತರ ಬಂದಿತ್ತು.
ಹ್ಞೂ, ಹಂಗಾದ್ರೆ ಈಗ ಯಾವುದೇ ರೈತರಿಗಾದ್ರೂ ಗೋಲ್ಡನ್ ಸಾಯಿಲು ಬಳಸ್ಬೋದು ಅಂತ ನೀವು ಧೈರ್ಯವಾಗಿ ಹೇಳ್ಬೋದಾ?
ಬಳಸ್ಬೋದು. ಮೊನ್ನೆ ಎಂಥದ್ದು ಕಮ್ಸಂದ್ರದವರು ಕೇಳಿದರು, ಬಳಸಿ ನೋಡ್ರಪ್ಪ ಆಮೇಲೆ ನನ್ಗೆ ಹೇಳಿ ಅಂತ ಹೇಳಿದೆ ನಾನು.
ಹಾಂ ಹಾಂ ಹಾಂ, ಹೌದಾ?
ಹಾಂ,
ಚೆನ್ನಾಗಿ ಬರುತ್ತೆ ಅನ್ನೋದು ಗ್ಯಾರಂಟಿ ಮೇಲೆ ನೀವು ಅವ್ರಿಗೂ ಬಳಸಿ ಅಂತ ಹೇಳಿದ್ದೀರಾ ಧೈರ್ಯವಾಗಿ.
ನಾನು ಹೇಳಿದೆ.
ಕರೆಕ್ಟಾದ ಬಳಸೋದು ಮುಖ್ಯ. ರೈತರಿಗೆ ನಾವು ಈ ಉತ್ಪನ್ನ ಕೊಡೋದು ಮುಖ್ಯ ಅಲ್ಲ, ಅವರು ಸರಿಯಾದ ಪ್ರಮಾಣದಲ್ಲಿ ಬಳಸೋದು ಮುಖ್ಯ. ಈಗ ಬಿಸಿಲೊತ್ತಲ್ಲಿ ಬಿಡಬೇಡಿ, ನಾವು ಈವ್ನಿಂಗ್ ಬಿಡಿ ಅಂತ ಹೇಳ್ತೀವಿ. ಇಷ್ಟು ನೀರಿನ ಪ್ರಮಾಣಕ್ಕೆ ಮಿಶ್ರಣ ಮಾಡ್ಕೊಂಡು ಬಿಡಿ ಅಂತ ಹೇಳ್ತೀವಿ. ಇಷ್ಟು ದಿನದ ನಂತರ ಇಷ್ಟು ಬಿಡಿ, ಬದಲಾವಣೆಗಳನ್ನ ನಮ್ಮ ಗಮನಕ್ಕೆ ತನ್ನಿ. ಇಷ್ಟು ಬದಲಾವಣೆ ಆದಾಗ ಯಾವ ರೈತರಿಗಾದ್ರೂ ಸಂತೋಷ ಆಗುತ್ತೆ.
ಅದು ಸಂತೋಷನೇ,
ಈಗ ನೀವು ದುಡ್ಡು ಖರ್ಚು ಮಾಡಿ ನಿಮ್ಗೆ ಇಲ್ಲಿ ಕೆಲಸ ಆಗಿಲ್ಲ ಅಂದ್ರೆ
ನೋವಾಗ್ತಿತ್ತು.
ನೋವಾಗ್ತಿತ್ತು. ನಾವು ಬಂದಾಗ ನೀವು ಇಷ್ಟು ಪ್ರೀತಿನ ಮಾತಾಡಿಸ್ತಿದ್ರಾ?
ಯಾರೋ ಬಿಡಿ ಮೇಡಮ್ರೆ, ನಿಮ್ಮ ಅಲ್ಲಿದ್ದಂಗೆನೇ ಹೇಳ್ಬಿಡ್ತಿದ್ದು, ನೀವು ಬರೋದು ಬೇಡ ಹಂಗೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೆ.
ಹಂಗೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ರಿ. ನೋಡಿ, ಇಷ್ಟೇ ಬದಲಾವಣೆ ಅಲ್ಲ.
ಕರೆಕ್ಟ್.
ಎಷ್ಟೋ ಜನ ರೈತರು ಅನುಮಾನ ದೃಷ್ಟಿಯಿಂದ ನೋಡ್ಬೋದು.
ಅಲ್ಲ ನಿಜನೇ ಮೇಡಮರೇ, ಅನುಮಾನ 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 ಇದ್ದೇ ಇರುತ್ತೆ.
ಅನುಮಾನನೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಹೌದು.
ಯಾಕಂದ್ರೆ ಅದು ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬೇಕಲ್ಲ, ಆದ್ದರಿಂದ.
ಹೌದು. ಈಗ ನಾವು ಬಂಡವಾಳ ಹಾಕಿ ತಕ್ಕನಾಗಿ ಫಲಿತಾಂಶ ಬಂದ್ರೆ ಯಾರಿಗೆ ಆದ್ರೂ ಖುಷಿ ಆಗುತ್ತೆ. ಒಂದ್ ರೂಪಾಯಿಗೆ 4 ರೂಪಾಯಿ ಬರ್ಲಿಲ್ಲ ಅಂದ್ರೆ ಒಂದ್ ರೂಪಾಯಿಗೆ ರೂಪಾಯಿ ಲಾಭ ಬಂತು ಅಂದ್ರೂ ರೈತರು ಸಂತುಷ್ಟಿ ಪಡ್ತಾರೆ.
ಹೌದು, ಬೇಡ ಮೇಡಮ್ ಅವರೇ, ನಾವು 1 ರೂಪಾಯಿ ಬಂಡವಾಳ ಹಾಕಿದ್ರೆ ಐತು ಎಕ್ಸ್ಟ್ರಾ 50 ಪೈಸೆ ಸಿಕ್ಕಲಿ ಸಾಕು ನಮ್ಗೆ.
ಹಂಗಾಗಿ ನೋಡಿದ್ರಲ್ಲ ರೈತ ಬಾಂಧವ್ರೆ, ಸಿಕ್ಲಿ. ಚಿಗುರು ನೋಡಿ, ಮೊಗ್ಗು ನೋಡಿ, ಈಗ ಹೂವು ಕ್ಲೋಸ್ ಆಗಿದೆ.
ಚಿಗುರು.
ಇದು ಈಗ ಹೊಸ್ದಾಗಿ ಬಂದಿರೋ ಚಿಗುರು ಮೊಗ್ಗು ನೋಡಿ. ಗಿಡ ಎಷ್ಟು ಬಿಸಿಲು ಆದ್ರೂ ಚಿಗುರು ಚೆನ್ನಾಗಿ ಚಿಗುರು ಬಂದಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಸ್ಪ್ರೇಗಳನ್ನ ಬಳಸಿ. ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕು ದೊಡ್ಡ ಅರಳಗೆರೆ ಅನ್ನೋ ಗ್ರಾಮಕ್ಕೆ ಬಂದಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನು ಅವರು ಗುಲಾಬಿ ತೋಟಕ್ಕೆ ಬಳಸ್ತಾ ಇದ್ದಾರೆ. ಅದ್ಭುತವಾಗಿ ಫಲಿತಾಂಶ ಬಂದಿದೆ ಅಂತಲೂ ಹೇಳಿದರು. ನಮಗೆ ಫೋಟೋಸು ಕೂಡ ಕಳಿಸ್ಕೊಟ್ರು. ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಅವರ ಅನಿಸಿಕೆ ಅಭಿಪ್ರಾಯ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಮಂಜೇಗೌಡ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಮೇಡಮ್. ನಮ್ಮ ಊರು ಬಂದು ದೊಡ್ಡ ಅರಳಿಗೆರೆ,
ಹ್ಞೂ ಹ್ಞೂ
ಇದು ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ. ಸರ್, ಈಗ ಹೊಸಕೋಟೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು ದೊಡ್ಡ ಅರಳಗೆರೆಗೆ?
ಹೊಸಕೋಟೆಯಿಂದ ಒಂದು 16 ಕಿಲೋಮೀಟ್ರು, ಶಿಡ್ಲಘಟ್ಟದಿಂದ ಬಂದು ಒಂದು 18 ಕಿಲೋಮೀಟ್ರು.
16 ಕಿಲೋಮೀಟ್ರು. ಶಿಡ್ಲಘಟ್ಟದಿಂದ 18 ಕಿಲೋಮೀಟ್ರು. ನೀವು ಮೂಲತಃ ಕೃಷಿನೇ, ಗುಲಾಬಿ ಹೂವಿನ ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ಒಂದು 15-20 ವರ್ಷಗಳಿಂದ ಮಾಡ್ತಾಯಿದ್ದಾರೆ.
15-20 ವರ್ಷದಿಂದ ಮಾಡ್ತಾ ಇದ್ದೀರಾ. ಈಗ ಗುಲಾಬಿ ಹೂವಿನ ಕೃಷಿಗೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಬೇಕು ಅಂತ ನಿಮ್ಗೆ ಹೇಗ್ ಗೊತ್ತಾಯ್ತು?
ಫೇಸ್ಬುಕ್ಕಲ್ಲಿ ನೋಡಿದೆ.
ಹಾ
ಫೇಸ್ಬುಕ್ಕಲ್ಲಿ ನೋಡಿದ್ದಾದಮೇಲೆ ಆಗಲಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ.
ಹ್ಮ್
ಅದರಿಂದ ಫಲಿತಾಂಶ ಸಿಕ್ತು.
ಇದನ್ನು ಯಾವ ತರ ಬಳಸಿದ್ದೀರಾ? ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನ ಯಾವ ತರ ಬಳಸಿದ್ರಿ ನೀವು?
ಸೆಂಚುರಿಯಿಂದ ಅದಕ್ಕೆ ಬೇರೆ ಒಂದು ಡ್ರಮ್ ಇಟ್ಟು ಅದರಿಂದ ತಂಪಾದ ಹೊತ್ತು 4 ಗಂಟೆ ಮೇಲೆ ತಂಪಾದ ಹೊತ್ತಲ್ಲಿ
ಹ್ಮ್ ಹ್ಮ್ ಹ್ಮ್
ತಂಪಾದ ಹೊತ್ತಲ್ಲಿ ಬಿಟ್ಟು ಅದನ್ನು ಸಂರಕ್ಷಣೆ ಮಾಡ್ತಾಯಿದ್ದೀರಿ.
ಹ್ಮ್ ಹೌದು, ಯಾಕೆ ಅಂತಂದ್ರೆ ಜೈವಿಕ ಗೊಬ್ಬರಗಳನ್ನ ಬಳಸುವಾಗ ಆದಷ್ಟು ತಂಪಾದ ವಾತಾವರಣ ಇರಬೇಕು. ಸಂಜೆ ಟೈಮು ಬೆಳಗ್ಗೆ ಟೈಮ್ ಬಿಡಿ ಅಂತಾನೆ ಹೇಳೋದು.
ಇಲ್ಲ, ನಾನು 4 ಗಂಟೆ ಮೇಲೇ ಬಿಟ್ಟಿರೋದು. ನಾವು ಬೆಳಗ್ಗೆ ಬಿಟ್ಟು ಬರೋಕ್ಕಾಗಲ್ಲ, ಅಂಗಡಿ ಇದೇ ಬಿಟ್ಟು ಬರೋಕ್ಕಾಗಲ್ಲ.
4 ಗಂಟೆ. ಹಾಂ,
ಎಷ್ಟಕ್ಕೆ ಎಷ್ಟು ಹಾಕ್ಕೊಳ್ತಿದ್ರಿ ಏನು ಅಂತ?
ಫಸ್ಟ್ ಅಟೆಂಪ್ಟಲ್ಲಿ 200 ಲೀಟ್ರಿಗೆ ಪೂರ್ತಿ ಇದಾಗಿದೆ.
5 ಲೀಟ್ರೂ.
ಒಂದು ಎರಡು ಸಾರಿ 5-5
ಹಾಂ
5 ಲೀಟ್ರು.
ಲೀಟ್ರ್ ಕೊಟ್ಟಿದ್ದೀನಿ.
ಹಾಂ
ಹಾಂ ಹಾಂ
ಆ ತದನಂತರ ಒಂದು ಹಾಫ್ ಹಾಫ್, ಅಂದರೆ 2.5 ಲೀಟ್ರು ಪರ್ 2 200 mlಗೆ, 200 ಲೀಟ್ರಿಗೆ
ಹಾಂ. 200 ಲೀಟ್ರ್, 200 ಲೀಟ್ರ್ ನೀರಿಗೆ. ಹಾಂ ಹಾಂ.
ಹಾಂ.
ಕೊಟ್ಟು ಬಿಟ್ಟಿದ್ದೀನಿ.
ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಾ ಸರ್ ಇದು ಗೊಬ್ಬರನ?
ನಾನು ಪ್ರತಿ ತಂದಾಗಲಿಂದ ನಾನು 5-5 ಲೀಟ್ರು ವೀಕ್ಲಿ ಒನ್, ಅಂದರೆ 7 ದಿವ್ಸಕ್ಕೊಂದು ಸಾರಿ ಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಪರ್ 15 ದಿವ್ಸಕ್ಕೊಂದು ಸಾರಿ ಬಿಟ್ಟೆ.
ಹೌದು, ಯಾಕೆ ಅಂತ
ಆಗಲೇ ತಂದು ಎಷ್ಟು ದಿನ ಆಯ್ತು ನೀವು
2 ಮಂತ್ ಆಗಿರಬೇಕು.
2 ತಿಂಗಳಾಯ್ತು.
ದೊಡ್ಡಬಳ್ಳಾಪುರ ಆಫೀಸ್ಗೆ ಬಂದು ನೀವು ತೊಗೊಂಬಂದಿದ್ರಿ, ತಂದಿದ್ರಿ?
ಡೈರೆಕ್ಟಾಗಿ ಬಂದು ಅಲ್ಲೇ ತಂದಿದ್ದೀರಿ.
ಹಾಂ ಹಾಂ. ಸರ್, ಅವಾಗ ಗಿಡ ಹೆಂಗಿದ್ವು ನೀವು ತರೋ ಟೈಮಲ್ಲಿ?
ಅದು ನಿಮ್ಗೆ ವಾಟ್ಸಪ್ ಕಳಿಸಿದ್ದೀನಿ ನೋಡಿರಿ.
ಅಂದರೆ ಹೇಳಿ ಒಂದು ಮಾತು, ಯಾವ ಕಂಡೀಷನಲ್ಲಿತ್ತು ನಿಮ್ಮ ತೋಟ?
ಎಲ್ಲ ಒಂಥರ ರೆಡ್ ಬಂದ್ಬಿಟ್ಟಿತ್ತು.
ರೆಡ್ ಆಗಿತ್ತು. ಆಮೇಲೆ ಮತ್ತೆ?
ಆವಾಗ ಈಗ ನೋಡಿರಿ, ಎಲೆ ಎಲ್ಲ ಉದುರಿ ಎಲ್ಲ ಕಡ್ಡಿ ಬರಲಾಗ್ಬಿಟ್ಟಿತ್ತು,
ಎಲೆ ಎಲ್ಲ ಉದುರ್ತಾ ಇತ್ತು ಒಂಥರ.
ಹೌದಾ?
ಹ್ಞೂ
ಬರಲಾಗೋಗಿತ್ತು.
ಹಾಂ ಹಾಂ ಹಾಂ.
ವಾಟ್ಸಪ್ಪು ಇದಕ್ಕೆ ಹಾಕಿ
ಹ್ಞೂ
ಫೋಟೋ ಕಳಿಸಿದ್ರಿ.
ನೋಡಲಿ, ನೋಡಲಿ ಜನ ನೋಡಲಿ, ಆಗೇನಿತ್ತು ಈಗೇನಿತ್ತು ಅಂತ. ಈಗೊಂದು ಒಂದು 70% ಆಗಿದೆ, ಇನ್ನೂ 30% ಇದೆ.
ಎಷ್ಟು ಪರ್ಸೆಂಟ್ ಬೆಟ್ರ್ ಆಗಿದೆ ಸರ್ ಈಗ?
ಹ್ಞೂ ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನ ನೀವು ಬುಡಕ್ಕೆ ಕೊಡ್ತಾ ಕೊಡ್ತಾ ನಿಮ್ಮ ಗಿಡದಲ್ಲಿ ಏನು ಬದಲಾವಣೆ ಕಾಣಿಸ್ತು ಅಂತ?
ಬರಬೇಕು.
ಅದೇ orange colour, full orange colour ಬಂದ್ಬಿಟ್ಟಿತ್ತು. ಆಗ ಅಲ್ಲೊಂದು ಗಿಡ ಇದೆ ನೋಡಿ, ಆ ಥರ
ಹಾಂ ಹಾಂ ಹಾಂ, ಆ ಥರ.
ಯಾವುದು?
ಇತ್ತು.
ಹಾಂ,
ಅದು ಎಲ್ಲೋ ರೇರಾಗಿ ಒಂದೊಂದು ಒಂದೊಂದು ಇದೆ
ಹಾಂ ಹಾಂ.
ಇಲ್ಲಿದೆ ನೋಡಿ, ಅದರಲ್ಲೂ ಚಿಗುರು ಬಂದಿದೆ ನೋಡಿ ಇಲ್ಲಿ ಈ ಥರ ಎಲೆಗಳು
ಇದೆ.
ಅಷ್ಟು. ಇದೆಯಾ, ರೇರಾಗಿ ಒಂದೊಂದಿದೆ.
ನೋಡಿ.
ಹಾಂ ಹಾಂ. ಎಲ್ಲೋ ಒಂದೊಂದು ಈ ಥರ
ಹ್ಞೂ ನೋಡಿ, ಹಿಂಗೆ ಎಣ್ಣೆ ಎಲೆ ಆಗ್ತಿತ್ತು ಅಂತ
ಹಣ್ಣೆಲೆ ಇರೋದು.
ಹಣ್ಣೆಲೆಗಳಾಗಿ
ಇದೇ ಕಂಪ್ಲೇಂಟ್ ಅವ್ರಿಗೆ ಬಂದಿದ್ದು ನೋಡಿ.
ಹ್ಞೂ.
ಬಂದಿದ್ದು ಫೋಟೋಸ್ ಕಳಿಸಿದ್ನಲ್ಲ ಮೇಡಮ್ರೆ.
ಹಿಂಗೆ ಇದೆ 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 ಸರ್, ಫೋಟೋಸ್ ಇದೆ.
ಹೌದೌದು.
ಮತ್ತೆ ನೋಡಿ, ಈ ಥರ ಎಣ್ಣೆಲೆ ಆಗಿ ಉದುರ್ತಾ ಇದೆ.
ಹ್ಞೂ.
ಈಗ ಇದರಲ್ಲೂ ಕೂಡ ಚಿಗುರು ಬಂದ್ಬಿಟ್ಟಿದೆ, ಕವರ್ ಆಗೋಗಿದೆ ನೋಡಿ, ಇಲ್ಲಿ
ಹ್ಞೂ ಹ್ಞೂ
ಕವರ್ ಆಗೋಗಿದೆ.
ಚಿಗುರು ಬಂದು ಕವರ್ ಆಗೋಗ್ಬಿಟ್ಟಿದೆ. ಮತ್ತೆ ಮೊಗ್ಗು ಚೆನ್ನಾಗಿ ಬರ್ತಾ ಇದೆ.
ಹಾಂ,
ಅಲ್ಲಿ ನಿಮ್ಮ ಅಂಗಡಿ ಮುಂದೆ ಹೂ ಇಟ್ಟಿದ್ರಿ, ಆ ಹೂ ಇಟ್ಟಿದಾಗ ನಾವು ಅಲ್ಲಿ ಕೇಳಿದಾಗ ನಿಮ್ಮ ಶ್ರೀಮತಿಯವರು ಅನ್ಸುತ್ತೆ, ಅವ್ರನ್ನ ಕೇಳಿದಾಗ ಹೇಳ್ತಾ ಇದ್ರು, ಮೊದಲು ಹೂ ಈ ಕಲರ್ ಇರಲಿಲ್ಲ, ಇವಾಗ ಒಳ್ಳೆ ಕಲರ್ ಬರ್ತಾ ಇದೆ, ಒಳ್ಳೆ ದಪ್ಪ ಬರ್ತಾ ಇದೆ ಅಂತ
ಹಾಂ, ಫೋನು.
ಹೌದು ಹೌದು.
ಹೇಳ್ತಾ ಇದ್ರು. ಇವಾಗ ಅಂಗಡಿಗೆ ಬರೋ ಗ್ರಾಹಕರು, ನೀವು ಹೂನ ನೇರವಾಗಿ ಮಾರ್ತಾ ಇದ್ದೀರಾ ನಿಮ್ಮ ತೋಟದ್ದು, ಬರ್ತಾ ಇರೋಂಥ ಗ್ರಾಹಕರು ಏನು ಹೇಳ್ತಾ ಇದ್ದಾರೆ ತಗೊಳಕ್ ಬರೋರು?
ತಗೊಳಕ್ಕೆ ಬರೋರು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಬೇರೆ ಹೂಕ್ಕಿಂತ ಬೇರೆ ಇವಾಗ ಆಲ್ರೆಡಿ ನಾವು ನೋಡಿದ್ರೆ
ಬೇರೆ ತೋಟಗಳು ಕನ್ಫರ್ಮ್ ಮಾಡಿದ್ರೆ ನಮ್ಮ ತೋಟ ಒಂದು 90, ಒಂದು 70% ಪಿಕಪ್ ಆಗಿದೆ.
ಹಾಂ ಪಿಕಪ್ ಆಗಿದೆ. ಈಗ ಎಲ್ಲಾ ಕಡೆನೂ ಬಿಸಿಲು ಜಾಸ್ತಿ ಇರೋದ್ರಿಂದ ಟ್ರಿಪ್ಸ್ ಹಾವಳಿ, ಟ್ರಿಪ್ಸ್ ಅಂತಂದ್ರೆ ಸಿಕ್ಕಾಪಟ್ಟೆ ಎಲೆ ಮೊಗ್ಗು ಎಲ್ಲ ತಿಂತಾ ಇದೆ. ಅಷ್ಟ ಹಾವಳಿನಲ್ಲೂ ಇವತ್ತು ಗಿಡ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂದ್ರೆ ಗೋಲ್ಡನ್ ಸಾಯಿಲ್ ಕೆಲಸ ಮಾಡಿದೆ ಅಂತ ಅನಿಸ್ತಾ ಇದೆಯಾ?
ಮಾಡಿದೆ ಮೇಡಮ್ ಅವರೇ,
ಹಾಂ ಸರ್, ನಿಮಗೆ ನೀವು ನಂಬಿಕೆಯಿಂದನೇ ಮಾಡಿದ್ದೀರಾ, ಆ ನಂಬಿಕೆ ಗೋಲ್ಡನ್ ಸಾಯಿಲ್ ಉಳಿಸ್ಕೊಂಡಿದ್ಯಾ?
ಪರ್ಫೆಕ್ಟ್ಲಿ.
ಪರ್ಫೆಕ್ಟ್ಲಿ.
ಹ್ಞೂ, 100ಕ್ಕೆ 100 ಭಾಗ ಉಳಿಸ್ತದೆ, ಉಳಿಸ್ಕೊಂತದೆ.
ಈಗ ಗೋಲ್ಡನ್ ಸಾಯಿಲ್ನ ಹಂಗೆ ಕಂಟಿನ್ಯೂ ಮಾಡ್ಬೋದಾ?
ಮಾಡಲೇಬೇಕು. ನಾನು ಇನ್ನು ಫರ್ಟಿಲೈಸರ್ಸ್ ಅಂತೂ ನಾನು ಭೂಮಿಗೆ ಕೊಡಲ್ಲ.
ಹಾ ಹಾ ಆಗ ಯಾವ ರೈತರಿಗಾದ್ರೂ ಸಂತೋಷ ಆಗುತ್ತೆ.
ಇನ್ನು ಅದು ಸಂತೋಷನೇ.
ಈಗ ನೀವು ದುಡ್ಡು ಖರ್ಚು ಮಾಡಿ ನಿಮ್ಗೆ ಇಲ್ಲಿ ಕೆಲಸ ಆಗಿಲ್ಲ ಅಂದ್ರೆ
ನೋವಾಗ್ತಿತ್ತು.
ನೋವಾಗ್ತಿತ್ತು. ನಾವು ಬಂದಾಗ ನೀವು ಇಷ್ಟು ಪ್ರೀತಿನ ಮಾತಾಡಿಸ್ತಿದ್ರಾ?
ಯಾರೋ ಬಿಡಿ ಮೇಡಮ್ರೆ, ನಿಮ್ಮ ಅಲ್ಲಿದ್ದಂಗೆನೇ ಹೇಳ್ಬಿಡ್ತಿದ್ದು, ನೀವು ಬರೋದು ಬೇಡ, ಹಂಗೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೆ.
ಹಂಗೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ರಿ. ನೋಡಿ, ಇಷ್ಟೇ ಬದಲಾವಣೆ ಅಲ್ಲ.
ಕರೆಕ್ಟ್.
ಎಷ್ಟೋ ಜನ ರೈತರು ಅನುಮಾನ ದೃಷ್ಟಿಯಿಂದ ನೋಡ್ಬೋದು.
ಅಲ್ಲ, ನಿಜನೇ ಮೇಡಮರೇ, ಅನುಮಾನ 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 ಇದ್ದೇ ಇರುತ್ತೆ.
ಅನುಮಾನನೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಹೌದು.
ಯಾಕಂದ್ರೆ ಅದು ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬೇಕಲ್ಲ, ಆದ್ದರಿಂದ.
ಹೌದು. ಈಗ ನಾವು ಬಂಡವಾಳ ಹಾಕಿ ತಕ್ಕನಾಗಿ ಫಲಿತಾಂಶ ಬಂದ್ರೆ ಯಾರಿಗೆ ಆದ್ರೂ ಖುಷಿ ಆಗುತ್ತೆ. ಒಂದ್ ರೂಪಾಯಿಗೆ 4 ರೂಪಾಯಿ ಬರ್ಲಿಲ್ಲ ಅಂದ್ರೆ ಒಂದ್ ರೂಪಾಯಿಗೆ ರೂಪಾಯಿ ಲಾಭ ಬಂತು ಅಂದ್ರೂ ರೈತರು ಸಂತುಷ್ಟಿ ಪಡ್ತಾರೆ.
ಹೌದು, ಬೇಡ ಮೇಡಮ್ ಅವರೇ, ನಾವು 1 ರೂಪಾಯಿ ಬಂಡವಾಳ ಹಾಕಿದ್ರೆ ಎಕ್ಸ್ಟ್ರಾ 50 ಪೈಸೆ ಸಿಕ್ಕಲಿ ಸಾಕು ನಮ್ಗೆ.
ಹಂಗಾಗಿ ನೋಡಿದ್ರಲ್ಲ ರೈತ ಬಾಂಧವ್ರೆ, ಸಿಕ್ಲಿ. ಹೌದು, ಅಷ್ಟೇ. ಇವಾಗ ಫಲಿತಾಂಶ ಬಂದಿರೋದಕ್ಕೆ ಇವತ್ತು ಮಂಜೇಗೌಡರು ಸರ್ ನಮ್ಗೆ ಬಹಳ ಅದ್ಭುತವಾಗಿ ಹೇಳಿದ್ರು. ಅನುಮಾನ ಯಾವತ್ತೂ ಎಲ್ಲಾ ಪ್ರಶ್ನೆಗೂ ಉತ್ತರ ಆಗೋದಿಲ್ಲ. ಅನುಮಾನ ಇದ್ರೆ ನೀವೇ ಸ್ವತಃ ಪ್ರಯತ್ನ ಪಡಿ. ಇಲ್ಲ ನೀವು ನಮ್ಮ ಕಂಪ್ನಿಗೆ ಕರೆ ಮಾಡಿದ್ರೆ ನಾವು ನಿಮ್ಮ ಸುತ್ತಮುತ್ತ ಇರೋಂಥ ಬಳಸಿರೋಂಥ ರೈತರ ನಂಬರ್ಗಳು ಕೊಡ್ತಾ ಇರ್ತೀವಿ. ನಿಮಗೂ ಫಸ್ಟ್ ಕೊಟ್ಟಿದ್ದು. ರೈತರ ಜೊತೆ ರೈತರು ಮಾತಾಡಿದಾಗ ಅವ್ರ ಅನಿಸಿಕೆ, ಅವ್ರು ಬಳಸಿದ ರೀತಿ, ಅವ್ರ ಖರ್ಚು ವೆಚ್ಚ, ಬಳಸಿದ ವಿಧಾನ ಪ್ರತಿಯೊಂದು ನೀವು ಡಿಸ್ಕಸ್ ಮಾಡಿ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಫೇಸ್ಬುಕ್ಕಿಗೆ ಹೋದ್ರೆ ಸುಮಾರು ಒಂದು 600 ವಿಡಿಯೋಸ್ ಸಿಗುತ್ತೆ ನಿಮಗೆ. ಎಲ್ಲಾ ರೀತಿ ಬೆಳೆಗಳದ್ದು ವಿಡಿಯೋಸ್ ಹಾಕಿದೀವಿ, ತರಕಾರಿ ಬೆಳೆಗಳು.
ಮೆಣಸೆ ಗಿಡದ್ದು ಎಲ್ಲ ನಾನು ನೋಡ್ತಾನೆ ಇರ್ತೀನಿ.
ನೋಡ್ತಾನೆ ಇರ್ತೀರಾ?
ಹ್ಞೂ,
ನೋಡಿದಾಗ ಏನ್ ಅನ್ಸುತ್ತೆ? ಅದ್ ನಿಜ ಅಂತ ಅನ್ಸುತ್ತಾ?
ನಿಜ, ನಾನು ಇಲ್ಲಿ ಮಾಡಿದ್ದೀನಲ್ಲ, ಅದರಿಂದ ನಿಜ ಅನ್ನಿಸ್ತು.
ನಿಜ ಅಂತ ಅನ್ಸುತ್ತೆ.
ಅಲ್ಲ ಸರ್, ಆ ಗಿಡದಲ್ಲಿ ಅಷ್ಟು ಕಾಯಿ, ಅಷ್ಟು ಗಿಡ ಎಲ್ಲ ಚೆನ್ನಾಗಿ ಕಂಡಾಗ ಅದನ್ನ ಸುಳ್ಳು ಅಂತ ಹೇಳಿ ಎಲ್ಲಿ ಹೇಳೋಕ್ಕಾಗತ್ತೆ?
ಅಲ್ಲ, ಈ ಎಕ್ಸಾಂಪಲ್ಗೆ ನಾನು ಇಲ್ಲಿ ನೋಡಿದ್ನಲ್ಲ,
ಇವತ್ತು ಗಿಡ ಬರೋದೇ ಕಷ್ಟ. ಈ ಬೇಸಿಗೆಗೆ ಗಿಡ ಬರೋದೇ ಕಷ್ಟ. ಮೆಣಸಿನ ಗಿಡ ಅಷ್ಟು ಗಿಡದ ತುಂಬ ಕಾಯಿ ಬಂದಾಗ ಅದನ್ನೇನು ಸೆಟ್ ಮಾಡೋಕ್ಕಾಗ್ತದ? ನಾವು ಆಗಲ್ಲ.
ಈಗ ಬಳಸಿಲ್ಲ, ಈಗ ನೀವು ಬಳಸಿರಲ್ಲ, ರಾಸಾಯನಿಕ ಏನೋ ಬಳಸಿ ಮಾಡಿರ್ತೀರಾ. ನಾವು ನಿಮ್ ತೋಟಕ್ಕೆ ಬಂದು ಇಲ್ಲ ಗೋಲ್ಡನ್ ಸಾಯಿಲ್ ಬಳಸಿದೀನಿ ಅಂತ ಹೇಳಿ ಅಂದ್ರೆ ನೀವ್ ಹೇಳಕ್ ರೆಡಿ ಇರ್ತೀರಾ?
ನಾನು ರೆಡಿ ಇಲ್ಲ. ಯಾಕೆ ಹೇಳ್ಬೇಕು? ಹೇಳಕ್ಕೆ ನಾನು ರೆಡಿನೇ ಇಲ್ಲ.
ರೆಡಿ ಇಲ್ಲ. ಈಗ ನೀವೇ ನಮ್ಮ ಸಂಬಂಧಿಕರಲ್ಲ, ನಮ್ಗೆ ಪರಿಚಯ ಇರೋರಲ್ಲ, ಆದ್ರೂ ನಮ್ಮನ್ನ ಇಷ್ಟು ಆತ್ಮೀಯತೆಯಿಂದ ಕರೆದಿದ್ದೀರಾ ಅಂದ್ರೆ ಈ ಗೋಲ್ಡನ್ ಸಾಯಿಲ್ ಈ ತೋಟದಲ್ಲಿ ಕೆಲಸ ಮಾಡಿರೋದಕ್ಕೆ ಇಷ್ಟು ಆತ್ಮೀಯತೆಯಿಂದ ನೀವೇ ಕರ್ಕೊಂಡು ಬಂದು ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ ಅಂದ್ರೆ ನಮಗೆ ನಿಜವಾಗ್ಲೂ ಖುಷಿ ಆಯ್ತು.
ಹೌದೌದು,
ಒಟ್ಟಾರೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಕೆಲಸ ಮಾಡುತ್ತಾ ಸರ್?
ಮಾಡುತ್ತೆ ಮೇಡಮ್ ಅವರೇ, 100ಕ್ಕೆ 100 ಭಾಗ ಸತ್ಯ.
ಮಾಡಿರೋದಕ್ಕೆ ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಬಂದಿರೋದು.
ಹೌದು,
ಇಲ್ಲ ಅಂದ್ರೆ ಅಲ್ಲ ಹಂಗೆ ಹೋಗಿ ಅಂತ ಹೇಳ್ತಿದ್ರು.
ಅವ್ರು ಹೇಳ್ಬಿಟ್ರು ಅಲ್ಲಿಂದ 10 ಕಿಲೋಮೀಟರ್
ಹಂಗೆ ಹೋಗಿ ಅಂತ ಹೇಳ್ತಾ ಇದ್ದೆ ನಾನೇ.
ಹೌದು.
ದೂರದಿಂದ ಫೋನ್ ಮಾಡಿದಾಗ ಹಂಗೆ ಹೋಗ್ಬಿಡಿ ಅಂತ ಹೇಳ್ತಿದ್ದೆ ಅಂತ.
ಒಟ್ಟಿನಲ್ಲಿ ನೀವು ನಂಬಿಕೆ ಇಟ್ಟು ತಂದಿದ್ದಕ್ಕೂ ನಿಮಗೆ ಮೋಸ ಆಗ್ಲಿಲ್ವಾ?
ಫಲಿತಾಂಶ ಬಂದಿದೆ. ಅಲ್ಲಿ ರೂಟ್ ಇಲ್ದಿತ್ತು, ಇಲ್ಲಿ ಕಣ್ಣು ಬರಲ್ಲ ಮೇಡಮ್.
ಕಣ್ ಬರಲ್ಲ. ಹೌದು, ನೀವು
ಹೌದೌದು.
ರೂಟ್ ಮುಖ್ಯ, ರೂಟ್ ಆಗಬೇಕು,
ಅದಕ್ಕೆ ನೀವು ಫಸ್ಟ್ ಬುಡಕ್ ಕೊಟ್ಟಿದ್ದು ಚೆನ್ನಾಗಿ.
ನೀವು ಫಸ್ಟ್ ಕೇಳಿದ್ದೆ ಅದು, ನನಗೇನೋ ಚಿಗುರು ಚೆನ್ನಾಗಿ ಬರಬೇಕು ಅಂತ. ಈಗ ನೋಡಿ ಚಿಗುರು ಸ್ಟಾರ್ಟ್ ಆಗಿದೆ. ಈಗ ಹಂತ ಹಂತವಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅಲ್ವಾ ಸರ್?
ಆಗ್ತದೆ. ಇಲ್ಲಿ ರೂಟ್ ಇನ್ನೂ ಪಿಕಪ್ ಆಗೋದು ಇದೆ.
ಹೌದು, ಈಗ 2 ತಿಂಗಳಾಗಿದೆ, ಇನ್ನೂ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಹೋದಂಗೆ ಪಿಕಪ್ ತಗೊಳುತ್ತೆ ಚೆನ್ನಾಗಿ.
ಇನ್ನೂ ಇವಾಗ ಕೊಡ್ತಾ ಹೋದ್ರೆ ಇನ್ನೂ ಆಗ್ತದೆ.
ಈ ಥರ ಗಿಡ ನಿಂತೋಗ್ಬಾರ್ದು ಮೇಡಮ್ ಅವರೇ, ಈ ಥರ ನಿಂತೋಗ್ಬಾರ್ದು.
ಹೌದು ನೋಡಿ, ಈ ತರನೇ ಸಮಸ್ಯೆ ಆಗಿದೆ ಇದು ಅವ್ರ ತೋಟದಲ್ಲಿ ಒಂದು
ಹಾಂ
ಇದು ನಿಂತೋಗಿದೆ, ಇದು ಯಾವುದೊಂದು.
ಗಿಡಕ್ಕೆ ಒಂದೋ ಎರಡೋ ಚಿಗುರು ಬರ್ತಾ ಇದೆ ಅಂತ ಹೇಳಿದ್ರು.
ಮೇಡಮ್ ಅವರೇ, ಇಲ್ಲಿ ನೋಡ್ರಿ, ಇದು ಡ್ರೈ ಬ್ಯಾಕ್ ಅಂತಾರೆ ಇದನ್ನು.
ಹಾ ಹಾ
ಈ ಈ ಒಣಗೋದ್ರನ್ನ ಡ್ರೈ ಬ್ಯಾಕ್ ಅಂತಾರೆ.
ಹ್ಞೂ, ಡೈಬ್ಯಾಕ್.
ಹ್ಮ್
ಹೌದೌದು,
ಇದೂ ಆಗಿತ್ತು.
ಹ್ಮ್
ಕಾರಣ ಏನು ಅಂತಂದರೆ ಅದಕ್ಕೆ ತಕ್ಕದ್ದು ಒಂದು ಪೋಷಕಾಂಶಗಳು ಸಿಕ್ಕಿಲ್ಲ.
ಆಹಾರ ಸಿಗ್ತಾ ಇಲ್ಲ.
ಸಿಕ್ಕಿಲ್ಲ.
ಹೌದು.
ಸಿಗದಿದ್ದಕ್ಕೆ ಅದು ಹಂಗಾಗಿತ್ತು.
ಹಾ,
ಹಾಂ, ಈಗ ರಿಕವರಿ ಆಗ್ತಾ ಇದೆಯಾ ಅದೆಲ್ಲ?
ರಿಕವರಿ ಆಗ್ತಾಯಿದೆ.
ಇಲ್ಲಿ ನೋಡಿ, ಈಗ ಚಿಗುರು ನೋಡಿ ಅದೇ ಗಿಡದಲ್ಲಿ, ಇದರಲ್ಲೂ ಚಿಗುರು ಸ್ಟಾರ್ಟ್ ಆಗ್ತದೆ ನೋಡಿ ಇಲ್ಲಿ
ಹಾಂ ಹಾಂ. ಹ್ಞೂ,
ಸಿಗ್ರು ಇಲ್ಲ ಮೇಡಮ್ ಅವ್ರೆ,
ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ.
ನೋಡಿ, ಇನ್ನೂ ರೂಟ್ ಆಗ್ಬೇಕು.
ಇನ್ನೂ ರೂಟ್ ಆಗಬೇಕು, ಇನ್ನೂ ರೂಟ್ ಆಗಬೇಕು, ರೂಟ್ ಸಾಲದು.
ಅಲ್ಲ, ಇಲ್ಲ ಇಲ್ಲ, ಆಗುತ್ತೆ ಆಗುತ್ತೆ.
ನೋಡೋಣ, ಇನ್ನೂ ಒಂದು 6 ತಿಂಗಳ ನಂತರ ಮತ್ತೊಮ್ಮೆ ಭೇಟಿ ಮಾಡೋಣ. ಮತ್ತೆ ಮಂಜುನಾಥ್ ಸರ್ದು ತೋಟನ ತೋರ್ಸೋಣ, ಮಂಜೇಗೌಡ್ರು ಸರ್ದು. ಮತ್ತೆ ಡೆವಲಪ್ಮೆಂಟ್ನ ಅವರೇ ಹೇಳ್ತಾರೆ ನಿಮಗೆ. ಈಗ 2 ತಿಂಗಳಿಗೆ ಇಷ್ಟು ಇಂಪ್ರೂವ್ಮೆಂಟ್ ಆಗಿರೋದು ನಿಮಗೆ ಖುಷಿ ಕೊಟ್ಟಿದೆ, ಖುಷಿ ಕೊಟ್ಟಿದೆ.
ಖುಷಿ ಕೊಟ್ಟಿದೆ.
ಹ್ಞೂ, ನೋಡಿ ಹೆಂಗೆ ಬರ್ತಾ ಇದೆ ಕಡ್ಡಿ ಚಿಗುರು ಎಲ್ಲ ರೈಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಆಗ್ತಾ ಇದೆ, ಇನ್ನೂ ಚೆನ್ನಾಗಿ ಆಗುತ್ತೆ.
ಅದು ಡಬಲ್ ಬಿಲ್ಸು ನಮ್ಮದೇ ಮೇಡಮ್ ಅವರೇ.
ಹಾಂ ಹಾಂ
ಅದಕ್ಕೂ ಕೊಟ್ಟಿದ್ದೀನಿ ಗೋಲ್ಡನ್ ಸಾಯಿಲು ನೋಡಿ, ಇದಕ್ಕೂ ಚೆಂಡಕ್ಕೂ ಕೊಟ್ಟಿದ್ದೀನಿ.
ಹೌದಾ?
ಚೆಂಡಲ್ಲಿ ಸಣ್ಣ ರೋಸ್, ಚಿಕ್ಕದು ಗಿಡ, ರೋಸ್ ಗಿಡ ಇದೆ ಅಲ್ಲಿ ಇದಕ್ಕೂ ಕೊಟ್ಟಿದ್ದೀನಿ.
ಈ ಚೆಂಡು ಹೂಕ್ಕೂ ಕೊಟ್ಟಿದ್ದೀರಾ? ಹಾಂ ಹಾಂ ಹಾಂ, ಪರವಾಗಿಲ್ಲ.
ಈಗ ಸಣ್ಣ ಸಣ್ಣ ಗಿಡ ಇದೆ ರೋಸು,
ನೋಡಿ ಇಲ್ಲಿ.
ಹಾಂ ಹಾಂ
ಅದು 1400 ಗಿಡ, ಇದು 1600 ಗಿಡ.
ಹ್ಮ್ ಹ್ಮ್
ಹಾಂ ಹಾಂ ಹಾಂ.
ಇದ್ರನ್ನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ಒಟ್ಟಿದ್ದು
ಇದೆಂಗೆ ಚೇಂಜಸ್ ಇದರಲ್ಲಿ?
ಆಯಿತಾ. ಅದು ತುಂಬ ಕ್ವಾಲಿಟಿ ಬರುತ್ತೆ,
ಕ್ವಾಲಿಟಿ ಬಂದಿದೆ.
ಹೂವು ಸೈಜ್ ಬರುತ್ತೆ, ಕಲರ್ ಸಖತ್ತಾಗಿ ಬರುತ್ತೆ, ಅದು ಬೆನಿಫಿಟ್ ಅವ್ರಿಗೆ.
ಬಂದಿದೆ. ಹಾಂ, ಚೆಂಡಲ್ಲಿ ತುಂಬ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ. ಈಗ ಕಟ್ ಮಾಡಿದ್ದೀರಾ?
ಕಟ್ ಮಾಡಿ ಏನು ಕಟ್
ಮಾರ್ಕೆಟ್ಗೆ ಹಾಕಿದ್ರ
ಎಷ್ಟು ಸರಿ ಕಟ್ ಮಾಡಿದ್ದೀರಾ ಹೂವು?
ಸುಮಾರು ಈಗ ಒಂದು 6 ಟೈಮ್ ಕಟ್ ಮಾಡಿದ್ದೀರಿ.
ಒಂದು 6 ಟೈಮ್ ಕಟ್.
ಇನ್ನೂ 6 ಟೈಮ್ ಇಷ್ಟರೊಳಗಡೆ ಫರ್ಟಿಲೈಸರ್ ಬಿಟ್ಟಿದ್ರೆ ಇಷ್ಟಕ್ಕೆ ಸಮರ್ಪಯಾಮಿ ಆಗ್ತಿತ್ತು. ಅಂದರೆ ಕ್ಲೀನ.
ಓ, ಕೆಮಿಕಲ್ ಬಿಟ್ಟಿದ್ರೆ ಮುಗ್ದೋಗ್ಬಿಡೋದು.
ಮುಗ್ದೋಗ್ಬಿಡೋದು.
ಇವಾಗ ಡೆಡ್ ಎಂಡಿಗೆ ಬಂದಿರೋದು
ಗೋಲ್ಡನ್ ಸಾಯಿಲ್ ವೆಜ್ ಪವರ್ ಬಿಟ್ಟಿರೋದ್ರಿಂದ
ಅದು. ಇದು ನೋಡಿರಿ, ಅದು ಏನು ಯಾವ ಥರ ಇದೆ ಇದು.
ಅಷ್ಟು ಕ್ವಾಲಿಟಿ ಇದೆ.
ಇನ್ನು ನೋಡಿ ಮೊಗ್ಗು ಇನ್ನು ಎಷ್ಟಿದೆ, 4 ಹಂತದಲ್ಲಿ ಮೊಗ್ಗಿದೆ ಇದು ನೋಡಿ.
ಹ್ಞೂ ಸೈಜ್ ಈ ಕಡೆ ಕಿತ್ತಾಕ್ಬಿಟ್ಟಿದ್ದಾರೆ, ಇನ್ನೂ ಆ ಕಡೆ ನೋಡ್ರಿ ಸೈಜ್ ಒಳ್ಳೆ ಸೈಜ್ ಇದೆ.
ಆ ಕಡೆ
ಬನ್ನಿ ತೋರಿಸಿ, ಈ ಕಡೆ ಎಲ್ಲ ಕಿತ್ತಿದ್ದಾರೆ.
ಯಾವತ್ತೂ ಕಡ್ಡವಾಗಿದೆ ಸರ್ ಇದು.
ಇದಾಗಲೇ 6-7 ಸರಿ ಆಗಿದೆಯಂತಲ್ಲ, ನಿನ್ನೆ ಮೊನ್ನೆನೂ ಮಾಡಿರ್ತಾರೆ.
ಹ್ಞೂ ನೋಡ್ರಿ, ಇದಕ್ಕೂ ಬಿಟ್ಟಿದ್ದೀನಿ ಗೋಲ್ಡನ್
ನೋಡಿ
ಚಿಕ್ಕ ಗಿಡಗಳು ನೋಡಿ, ಅದು
ಸಾಯಿಲ್.
ಸಣ್ಣ ಗಿಡ ಹೆಂಗಿದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಎಷ್ಟು ಗ್ರೋತ್ ಡೆವಲಪ್ಮೆಂಟ್.
ಹ್ಞೂ ಇದಕ್ಕೂ ಬಿಟ್ಟಿದ್ದೀನಿ.
ಇದಕ್ಕೂ ಬಿಟ್ಟಿದ್ದೀರಾ, ರೋಸ್ಗೂ ಬಿಟ್ಟಿದ್ದೀರಾ, ಚೆಂಡು ಹೂಕ್ಕೂ ಬಿಟ್ಟಿದ್ದೀರಾ.
ಹ್ಞೂ ಇದೆಲ್ಲ ಎರಡಕ್ಕೂ ಸೇರಿಸಿ ಒಂದೇ ಸಾರಿ ಬಿಟ್ಟಿದ್ದೀನಲ್ಲ, ಅದು ಅದು ಕೂಡ ಕವರ್ ಮಾಡಿದ್ದೀನಿ.
ಹಾಂ ಹಾಂ, ಅದ್ರ ಭಾರಿ ಇದೆ.
ಬೇರೆ ಹೇಳ್ಬೇಕಂದ್ರೆ ಕೆಲಸ ಮಾಡುತ್ತೆ ಮೇಡಮ್ ಅವರೇ.
ಕೆಲಸ ಮಾಡುತ್ತೆ.
ಯಾರು ಏನಾರ ಹೇಳಿ ಅದನ್ನ ಹೇಳಕ್ಕೆ ರೆಡಿ ಇಲ್ಲ.
ಹೌದು, ಕೆಲಸ ಮಾಡಿರೋದಕ್ಕೆ ನಿಮಗೆ ಇಷ್ಟು ಖುಷಿ ಇದೆ.
ಹ್ಞೂ ಹ್ಞೂ.
ಇದೆ.
ಬನ್ನಿ ಹಂಗೆ ಬೀನ್ಸ್ ನೋಡೋಣ.
ನೋಡಿ, ಹೂವು ಕಿತ್ಕೊಂಡ್ಬಂದಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನು ಬಳಸಿ ಬಳಸಿ ಬೆಳೆದಿರೋಂಥ ಹೂವು. ಅಲ್ಲ, ಈಗ ಹೊಸದೊಂದು ಗೊಬ್ಬರ ಬಿಡ್ತಾವ್ರಲ್ಲ, ಅದು ಬಿಟ್ಟ ಮೇಲೆ ವ್ಯತ್ಯಾಸ ಏನು ಕಂಡು ಬಂದೈತೆ?
ಹಾಂ, ಸಿಗುತ್ತೆ. ಹಾಂ, ಕಲ್ಲರ್ ಬಂತು, ಹೂವು ಚೆನ್ನಾಗಿ ಶೈನಿಂಗ್ ಬಂತು.
ಹಾಂ, ಶೈನಿಂಗ್ ಬಂತು, ಕಲರ್ ಬಂತು ಅಲ್ವಾ?
ಹ್ಞೂ.
ಹ್ಞೂ, ಕಲರ್ ಸಖತ್ತಾಗೈತೆ.
ಹ್ಞೂ, ಮುಂಚೆ ಕಲ್ಲರ್ ಇರಲಿಲ್ಲ ನನಗೆ.
ಹಾಂ ಹಾಂ, ಹೌದಾ?
ಹ್ಞೂ.
ಹ್ಞೂ ಹ್ಞೂ. ಗೋಲ್ಡನ್ ಸಾಯಿಲ್ ಸ್ಪ್ರೇ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಸ್ಪ್ರೇ ಮಾಡಬೇಕು, ಗಿಡ ಎಲ್ಲ ನೆನೆಯೋ ರೀತಿ.
ಹ್ಞೂ, ಕಳೆದಂತ ನೆನೆಬೇಕು.
ಹ್ಞೂ.